ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ರಮ್ಯಾ ಮಂಜುನಾಥ್. ಇದು ಸಂಡೇ ವಿಡಿಯೋ. ಸಂಡೇನೂ ರಜೆ ಇಲ್ಲ ನನಗೆ. ಡ್ಯೂಟಿಗೆ ಹೋಗ್ತಾ ಇದ್ದೀನಿ. ಒಂಬತ್ತು ಗಂಟೆಗೆ ಡ್ಯೂಟಿ ಇರೋದ್ರಿಂದ ಬೇಗ ಹೋಗ್ತಾ ಇದ್ದೆ. ಒಂಬತ್ತು ಗಂಟೆ ಆದ್ರೂ ತುಂಬ ಚಳಿ ಇತ್ತು, ಓಡಾಡೋಕ್ಕೆಲ್ಲ ಹಿಂಸೆ ಅನಿಸುತ್ತೆ. ಅಂತೂ ಇಂತೂ ಹೆಂಗೋ ಲ್ಯಾಬಿಗೆ ಬಂದೆ ಚೈತ್ರನ ಜೊತೆ ಡ್ರಾಪ್ ಮಾಡಿಸ್ಕೊಂಡು. ನಮ್ಮ ಹೊಸ ಸ್ಟಾಫ್ ಬಂದಿದ್ದಾರೆ, ಅವರು ದೇವ್ರ ಪೂಜೆ ಮಾಡ್ತಾಯಿದ್ರು. ಇವಾಗಂತೂ ವೆದರ್ ಕೋಲ್ಡ್ ಇರೋದ್ರಿಂದ ಮಾರ್ನಿಂಗ್ ಎದ್ದು ತಿಂಡಿ ಗಿಂಡಿ ಮಾಡ್ಕೊಂಡೆಲ್ಲ ಬರೋದು ಹಿಂಸೆ ಆಗುತ್ತೆ. ನನಗೆ ಬೆಳಗ್ಗೆ ಹೊತ್ತು ತಿಂಡಿ ಮಾಡ್ಕೊಂಡು ಡ್ಯೂಟಿಗೆ ಬರೋದಂದರೆ ಆಗಲ್ಲ. ಏನಿದ್ರು ಒಂದು ಹತ್ತು ಗಂಟೆ ಆಗಬೇಕು ಟಿಫನ್ ಮಾಡಬೇಕು ಅಂತಂದರೆ. ಸರಿ ಅಂದ್ಬಿಟ್ಟು ಬಾಕ್ಸಿಗೆಲ್ಲ ಪ್ಯಾಕ್ ಮಾಡ್ಕೊಂಡು ತೊಗೊಬಂದೆ. ರಿಷಿಗೂ ತಿಂಡಿ ತಿನ್ನಿಸ್ಲಿಲ್ಲ, ಹಾಗೆ ಬಂದ್ಬಿಟ್ಟೆ. ಮಂಜುನೂ ಇದ್ದರು, ಅವ್ರನ್ನ ಬಿಟ್ಟು ಬಂದೆ ಮನೇಲಿ. ತಿಂಡಿ ಏನು ಅಂತ ನೋಡಿದೆ, ಅವರೇಕಾಳು ಪಲಾವ್ ಮಾಡಿದರು ಚೈತ್ರ. ಅದ್ರ ಜೊತೆಗೆ ಮೊಸರು ಬಜ್ಜಿ ಕೂಡ ಮಾಡಿದರು. ಸಂಡೇ ಆಗಿರೋದ್ರಿಂದ ಬೇಜಾರು, ಇವತ್ತು ಮೂಡ್ ಅಪ್ಸೆಟ್ ಆಗಿಬಿಟ್ಟಿದ್ದೆ ಏನೋ ಒಂಥರ. ಟಿಫನ್ ಎಲ್ಲ ಮುಗಿಸ್ದೆ. ಮಂಜು ಅಂತೂ ನಾನಿಲ್ಲ ಅಂದರೆ ಒಂದು ನಿಮಿಷನೂ ಮನೇಲೇ ಇರಲ್ಲ, ನಾನು ಹುಡ್ಕೊಂಡು ಬಂದೇ ಬಿಡ್ತಾರೆ. ಬಂದರು ಲ್ಯಾಬಿಗೆ, ಎಳ್ನೀರು ಕುಡಿಯೋಕ್ಕೆ ಅಂತ ಕರ್ಕೊಂಡೋದ್ರು. ಎಳ್ನೀರು ಕುಡಿದ್ವಿ ಇಬ್ಬರೂ. ನಂಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿದೆ, ಹಂಗಾಗಿ ಎಕ್ಸೆಸ್ ಆಫ್ ಹೀಟಾಗಿ ಹುಷಾರಿಲ್ಲ ನನಗೆ. ಇವ್ರು ಎಳ್ನೀರು ಕುಡಿದ ತಕ್ಷಣ ಲ್ಯಾಬಿಗೆ ಕರ್ಕೊಂಡು ಹೋಗ್ಬಿಡಿ ಅಂತಂದರೆ ಮತ್ತೆ ಬಂದು ಇಲ್ಲಿ ಥಿಯೇಟ್ರ್ ಹತ್ರ ಕರ್ಕೊಂಬರ್ತಾ ಇದ್ದಾರೆ. ಎರಡು ಥಿಯೇಟ್ರ್ ನೋಡಿದ್ರು. ಅಲ್ಲಿ ಪುಷ್ಪ ಟೂ ಮೂವಿ ಇತ್ತು, ಇಲ್ಲಿ ಉಪೇಂದ್ರ ಸರ್ದು ಮೂವಿ ರಿಲೀಸ್ ಆಗಿದೆಯಲ್ಲ ಅದಕ್ಕೆ ಹೋಗಿ ನೋಡ್ತೀನಿ ಅಂತ ಕರ್ಕೊಂಬಂದರು ನನ್ನನ್ನು. ಡ್ರಾಪ್ ಮಾಡಿದೆ ಥಿಯೇಟ್ರ್ ಹತ್ರ. ಡ್ರಾಪ್ ಮಾಡಿದ್ಮೇಲೆ ಸರಿ ನನ್ನನ್ನು ಕರೆದ್ರು ಬಾ ಹೋಗೋಣ ಅಂತ. ನಾನು ರೆಡಿಯಾಗಿಲ್ಲ ಏನಿಲ್ಲ, ಡ್ಯೂಟಿಲಿದ್ದೀನಿ, ಹೆಂಗೆ ಬರೋಕ್ಕಾಗುತ್ತೆ ಅಂದ್ಬಿಟ್ಟು ಅವರನ್ನು ಡ್ರಾಪ್ ಮಾಡಿ ಬಂದೆ ಡ್ಯೂಟಿಗೆ ರಿಟನ್ನು. ಲ್ಯಾಬಿಗೆ ಬಂದೆ. ಲ್ಯಾಬಲ್ಲಿ ಸ್ವಲ್ಪ ಕೆಲಸ ಇತ್ತು ನನಗೆ. ಇವತ್ತು ಸಂಡೇ ಆಗಿರೋದ್ರಿಂದ ಇದೆಲ್ಲ ಕ್ಯೂ ಸಿ ಎಲ್ಲ ನೋಡ್ಕೋಬೇಕಾಗಿತ್ತು. ರಿಯೇಜೆಂಟೆಲ್ಲ ಹೊಸ ರಿಯೇಜೆಂಟ್ಗಳೆಲ್ಲ ಬಂದಿದ್ವು. ಮೊನ್ನೆ ಅಷ್ಟೇ ಇಂಡೆಂಟ್ ಮಾಡಿ ತರಿಸಿದ್ದು ರಿಯೇಜೆಂಟು. ಎಲ್ಲನೂ ಅನ್ಬಾಕ್ಸ್ ಮಾಡಿಬಿಟ್ಟು ಯಾವ್ದ್ಯಾವ್ದು ಕ್ಯೂ ಸಿ ರನ್ ಮಾಡಬೇಕು ಎಲ್ಲ ಕ್ಯೂ ಸಿ ರೆಡಿ ಮಾಡ್ಕೊಂಡು ಇಟ್ಕೊತಾ ಇದ್ದೆ. ಸರಿ ಡ್ಯೂಟಿ ಎಲ್ಲ ಮುಗೀತು. ಹಂಗೇನೆ ಎರಡು ಗಂಟೆಗೆ ಲ್ಯಾಬೆಲ್ಲ ಕ್ಲೋಸ್ ಮಾಡ್ಕೊಂಡು ಮನೆಗೆ ಹೋದೆ. ಚೈತ್ರ ಬಿರಿಯಾನಿ ಮಾಡೋಕೆ ರೆಡಿ ಮಾಡ್ತಾಯಿದ್ರು. ಆಲ್ರೆಡಿ ಎಲ್ಲ ರೆಡಿ ಮಾಡ್ಕೊಬಿಟ್ಟಿದ್ರು, ಮಾಡ್ತಿದ್ರು. ನನಗೇನು ಕೆಲಸ ಇರಲಿಲ್ಲ. ಹೋಗಿ ರಿಷಿಗೆ ಸ್ವಲ್ಪ ಊಟ ಮಾಡಿಸ್ದೆ. ಊಟ ಮಾಡಿಸೋಷ್ಟ್ರೊಳಗೆ ಚೈತ್ರ ಬಿರಿಯಾನಿ ಎಲ್ಲ ಮಾಡಿ ರೆಡಿ ಮಾಡಿದ್ರು.
ಮೂವಿ ಮುಗೀತಿದ್ದಂಗೆ ಮಂಜು ಫೋನ್ ಮಾಡ್ತೀನಿ ಅಂದರು. ಫೋನ್ ಮಾಡಿದರು, ಬಾ ಕರ್ಕೊಂಡು ಹೋಗು ಅಂತ. ಮತ್ತೆ ಹೋಗಿ ಅವ್ರನ್ನ ಥಿಯೇಟ್ರ್ ಹತ್ರ ಪಿಕ್ ಮಾಡಿ ಕರ್ಕೊಂಬಂದೆ. ಕರ್ಕೊಂಬಂದು ಫ್ರೆಶ್ ಅಪ್ ಆಗಿ ಹಂಗೆ ಹಿಂಗೆ ಮಾಡಿ ಸಂಜೆ ಕಾಲ ಕಳೆದೇ ಬಿಟ್ವಿ. ಸಂಜೆ ಆಯ್ತಿದ್ದಂಗೆ ಸಿಟೀಲಿ ಸ್ವಲ್ಪ ಕೆಲಸ ಇತ್ತು, ಮಂಜುನ ಕರ್ಕೊಂಡು ಬಂದೆ. ಅವರಿಗೆ ಪಾನಿಪುರಿ ಕೊಡಿಸಿ ಅಂತ ಅಂದಿದ್ದೇ ತಡ, ಕರ್ಕೊಂಡು ಹೋಗಿ ಕೂರಿಸ್ಬಿಟ್ರು. ಕೇಳ್ತಾನೆ ಇರಲಿಲ್ಲ. ಆಮೇಲೆ ನಾನು ತಿನ್ಬೇಕು ಅನ್ನಿಸ್ತು, ಸ್ವಲ್ಪ ಹೊತ್ತಾದ್ಮೇಲೆ ಬೇಡ ಅನ್ನಿಸ್ತು. ಬೇಡ ಹೋಗೋಣ ಅಂತ ಅಂದರೂ ಕೇಳಲಿಲ್ಲ, ಫೋರ್ಸ್ ಮಾಡಿ ಪಾನಿಪುರಿ ತಿನ್ನಿಸಿದ್ರು. ಮನೇಲಿ ಬೇರೆ ನಾನ್ ವೆಜ್ ತಿಂದಿದ್ವಿ, ಬಿರಿಯಾನಿನ. ಹೊಟ್ಟೆ ಫುಲ್ ತುಂಬೋಯ್ತು, ಊಟ ಮಾಡಿ ಸಾಕಾಗೋಯ್ತು. ನನಗಂತೂ ತಿನ್ಸೋಕ್ಕೆ ಬರಲ್ಲ, ಬೈತಿದ್ರು ನೀನು ನೀನು ಅಂತ. ಪಾನಿಪುರಿ ತಿಂದ ತಕ್ಷಣ ಅಲ್ಲೇ ಒಂದು ಚಿಕ್ಕದು ಬಜ್ಜಿ ಅಂಗಡಿ ಇತ್ತು, ಅಲ್ಲಿಗೆ ಹೋದ್ವಿ. ರವೆ ಉಂಡೆ ಅಂತೂ ಅವಾಗ ತಾನೇ ಮಾಡಿಟ್ಟಿದ್ರು, ತುಂಬ ಸಖತ್ತಾಗಿತ್ತು. ನಾನು ತಿನ್ನೋದು ಬೇಡ, ಅದು ತುಂಬ ದಿನ ಆಗಿರುತ್ತೆ ಅಂದ್ಕೊಂಡೆ. ಮಂಜು ಕೇಳಲೇ ಇಲ್ಲ, ಎರಡು ಎತ್ಕೊಂಡ್ರು ತಿನ್ನೋಣ ಅಂತ. ಟೇಸ್ಟ್ ಮಾತ್ರ ಆಸಮಾಗಿತ್ತು, ಅಷ್ಟು ಚೆನ್ನಾಗಿ ಮಾಡಿದರು ರವೆ ಉಂಡೆನ. ಸರಿ ಬಜ್ಜಿ ತೊಗೊಂಡ್ವಿ, ಮನೆಗೆ ಹೋಗ್ತಾ ಇದ್ವಿ. ಹಾಗೆ ರಿಲಯನ್ಸ್ ಮಾರ್ಟ್ ಕಾಣಿಸ್ತು, ಏನಾದರೂ ಪರ್ಚೇಸ್ ಮಾಡೋಣ ಅಂತ ಅಂದ್ಬಿಟ್ಟು ಹೋದ್ವಿ ಮಾರ್ಟ್ಗೆ. ಅಲ್ಲಿ ಏನೂ ಆಫರಲ್ಲಿರಲಿಲ್ಲ, ಏನು ಅಷ್ಟೇನು ಏನು ಚೆನ್ನಾಗಿರಲಿಲ್ಲ ಆಫರು. ಒಳಗೆ ಹೋಗಿ ನೋಡಿದ್ವಿ. ಮತ್ತು ಅಲ್ಲಿಂದ ಅಲ್ಲೇನೂ ಇಷ್ಟ ಆಗಲಿಲ್ಲ ತಗೊಳ್ಳೋಕ್ಕೆ. ಸೂಪರ್ ಮೋರ್ಗ್ ಅಂತ ಬಂದೆ, ಅಲ್ಲೂ ನೋಡಿದೆ, ಅಲ್ಲೂ ಏನು ಅಷ್ಟು ಆಫರ್ ಇರಲಿಲ್ಲ. ಬಟ್ ಮಂಜು ನಂಬರ್ ಕೊಟ್ಟು ಮೆಂಬರ್ಶಿಪ್ ಆಗಿರೋದ್ರಿಂದ ಏನಾದರೂ ಪರ್ಚೇಸ್ ಮಾಡಿದ್ರೆ ಆಫರ್ ಇದೆ ಅಂತ ಹೇಳಿದ್ರು. ಆಮೇಲೆ ಏನು ಸ್ವಲ್ಪ ಮನೆಗೆ ಸಾಮಾನುಗಳು ನೀಡಿತ್ತು, ತೊಗೊಂಡ್ವಿ, ಬಂದೆ. ಈ ಮಾರಯ್ಯ ಅಂತೂ ನಿದ್ದೆಗಣ್ಣಲ್ಲೇ ಊಟ ಮಾಡ್ತಾಯಿದ್ರು, ಎದ್ದೊಳ್ಳೇ ಇಲ್ಲ. ಇದಾಗಿತ್ತು ಇವತ್ತಿನ ನನ್ನ video. Please like, share, comment ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ನಮಸ್ತೆ.